ಎಚ್ಡಿಕೆ ವಿರುದ್ಧ ಜಮೀರ್ ಅವಹೇಳನಕಾರಿ ಹೇಳಿಕೆ ವಿಚಾರ, ಸಚಿವ ಜಮೀರ್ ಅಹಮದ್ ವಿರುದ್ಧ ಪ್ರತಿಭಟನೆ. ಜೆಡಿಎಸ್ ಮುಖಂಡರು ಕಾರ್ಯಕರ್ತರಿಂದ ಪ್ರತಿಭಟನೆ. ಸಚಿವ ಜಮೀರ್ ಪ್ರತಿಕೃತಿ ದಹಿಸಿ ಆಕ್ರೋಶ. ದೇವನಹಳ್ಳಿ ತಾಲೂಕಿನ ಚಪ್ಪರಕಲ್ಲು ಬಳಿ ಪ್ರತಿಭಟನೆ. ದೇವನಹಳ್ಳಿ ಮಾಜಿ ಶಾಸಕ ನಿಸರ್ಗ ನಾರಾಯಣಸ್ವಾಮಿ ನೇತೃತ್ವದಲ್ಲಿ ಪ್ರತಿಭಟನಾ ರ್ಯಾಲಿ. ಚಪ್ಪರಕಲ್ಲು ಗೇಟ್ನಿಂದ ಡಿಸಿ ಕಚೇರಿವರೆಗೂ ಪ್ರತಿಭಟನಾ ರ್ಯಾಲಿ. ಕೂಡಲೇ ಸಚಿವ ಜಮೀರ್ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಒತ್ತಾಯ. ಜಮೀರ್ ವಿರುದ್ಧ ಧಿಕ್ಕಾರಗಳನ್ನ ಕೂಗಿ ಆಕ್ರೋಶ. ಡಿಸಿ ಕಚೇರಿ ಮುಂದೆ ಬಿಗಿ ಪೊಲೀಸ್ ಬಂದೋಬಸ್ತ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಚಪ್ಪರಕಲ್ಲು ಗ್ರಾಮ.
ಯಾವ ರೀತಿ ಖಂಡಿಸ್ತಾ ಇದ್ದೀರಿ, ಜೊತೆಗೆ ಏನಂತ ಒತ್ತಾಯ ಮಾಡ್ತೀರಿ?
ಇವತ್ತು ಹಿರಿಯರು ಒಂದು ಗಾದೆ ಹೇಳಿದ್ದಾರೆ, ಅನ್ನ ಹಾಕಿದ ಮನೆಗೆ ಕನ್ನ ಹಾಕ್ತು ಅಂತ. ಆ ವರ್ಗಕ್ಕೆ ಸೇರಿದಂಥವ್ರು ಜಮೀರ್ ಅಹಮದ್ ಅವರು. ಇವತ್ತು ಜಮೀರ್ ಅಹಮದ್ ಅವರು ಎಲ್ಲೋ ಒಂದು ಬಸ್ನ ಡ್ರೈವಿಂಗ್ ಮಾಡ್ಕೊಂಡು ಇರ್ತಕ್ಕಂಥ ಸಂದರ್ಭದಲ್ಲಿ ದೇವೇಗೌಡರ ಅಪ್ಪಾಜಿಯವರು ಶಪಥ ಮಾಡಿ ಚಾಮರಾಜಪೇಟೆಯಲ್ಲಿ ಅಭ್ಯರ್ಥಿಯನ್ನ ಮಾಡಬೇಕು ಅಂತ ಅವರ ಮುಂದಾಲೋಚನೆಯನ್ನು ಮಾಡಿ ಅಲ್ಪಸಂಖ್ಯಾತರಿಗೆ ಅವಕಾಶನ ಮಾಡಿಕೊಡ್ಬೇಕು ಅಂತೇಳಿ ದೇವೇಗೌಡ ಅಪ್ಪಾಜಿಯವರು ತೀರ್ಮಾನ ಮಾಡಿ ಅವತ್ತು ಚಾಮರಾಜಪೇಟೆಯಲ್ಲಿ ದರಿದ್ರ ನಾರಾಯಣ ಅಂತ ಒಂದು ಕಾರ್ಯಕ್ರಮನ ರ್ಯಾಲಿಯನ್ನು ಮಾಡಿ ಆ ರ್ಯಾಲಿಯ ಮುಖಾಂತರ ಜಮೀರ್ ಅವ್ರನ್ನ ಈ ರಾಜ್ಯದ ಜನತೆಗೆ ಪರಿಚಯ ಮಾಡಿಕೊಟ್ರು. ಅಂತ ಒಂದು ಸುಸಂದರ್ಭದಲ್ಲಿ ದೇವೇಗೌಡ ಅಪ್ಪಾಜಿಯವರು ಮುಂದಿನ ದಿನಗಳಲ್ಲಿ ಅವ್ರನ್ನ ಶಾಸಕನಾಗಿ ಆಯ್ಕೆ ಮಾಡಿ ಶಾಸನ ಸಭೆಗೆ ಕಳಿಸಿಕೊಟ್ರು. ಅಂತ ಒಂದು ಕುಟುಂಬ, ಒಂದು ಈ ದೇಶ ಕಂಡಂತ ಅತ್ಯುತ್ತಮವಾದ ಮೇಧಾವಿ ಕುಟುಂಬ. ಆ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ದೇವೇಗೌಡ ಅಪ್ಪಾಜಿಯವರ ಪುತ್ರರಾದಂಥ ಕುಮಾರಣ್ಣವರು, ಅವರು ಒಬ್ಬ ಜನಮನ್ನಣೆಯನ್ನು ಗಳಿಸಿ ಜನತಾ ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಜನತಾ ಸೇವೆಯನ್ನು ಮಾಡಿ ಅವರು ಒಬ್ಬ ಅತ್ಯುತ್ತಮ ರಾಜ್ಯದ ಮುಖ್ಯಮಂತ್ರಿಯನ್ನು ಹೆಗ್ಗಳಿಕೆ ಪಾತ್ರ ಆಗಿರ್ತಕ್ಕಂಥ ಕುಮಾರಣ್ಣವ್ರ ಬಗ್ಗೆ ಕೇವಲವಾಗಿ ಮಾತಾಡ್ತಾರೆ. ಅದನ್ನ ಅವರು ಮಾತಾಡಿದಂಥ ವಿಧಾನ ಬಹುಶಃ ಈ ರಾಜ್ಯದಲ್ಲಿ ಬೇರೆ ಯಾರೂ ಕೂಡ ದೇವೇಗೌಡರ ಕುಟುಂಬ ಬಗ್ಗೆ ಆ ರೀತಿ ಮಾತಾಡಿರೋದು ನಾನು ನೋಡಿರಲ್ಲ. ಅಂತ ಒಂದು ಕುಟುಂಬದ ಬಗ್ಗೆ ಅವರ ಬಣ್ಣನ ವರ್ಣನೆ ಮಾಡಿ ಕುಮಾರಣ್ಣನ್ನ ಹೀನಾಯವಾಗಿ ಮಾತಾಡಿರ್ತಕ್ಕಂಥದ್ದನ್ನ ನಾವು ಈ ತಾಲೂಕಿನ ಜನತೆಯ ಪರವಾಗಿ ಅವರನ್ನ ಖಂಡಿಸ್ತೀವಿ.
ಯಾಕೆ ಖಂಡಿಸ್ಬೇಕು? ಖಂಡಿಸದೇ ಇದ್ರೆ ಅಂತ ಪಾಪಿ ನಾಲಿಗೆ ಏನು ಬೇಕಾದ್ರೂ ಮಾತಾಡಕ್ ಮುಂದಿನ ದಿನಗಳಲ್ಲಿ ಯೋಚನೆ ಮಾಡಲ್ಲ. ಅದಕ್ಕೋಸ್ಕರ ಇವತ್ತು ನಮ್ಮ ತಾಲೂಕಿನ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಮತ್ತೆ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಮತ್ತೆ ಕಾರ್ಯಕರ್ತರ ನೇತೃತ್ವದಲ್ಲಿ ಇವತ್ತು ಬೃಹತ್ ಪ್ರತಿಭಟನೆ ಮಾಡಿ ಅವರ ಪ್ರಕೃತಿಯನ್ನ ದಹನ ಮಾಡಿ ಇವತ್ತು ಜಿಲ್ಲಾಧಿಕಾರಿಗಳ ಮನವಿ ಕೊಡೋದಕ್ಕೆ ಜಿಲ್ಲಾಧಿಕಾರಿ ಕಚೇರಿ ಬಾಗಿಲಿಗೆ ಬಂದಿದ್ದೇವೆ.
ರಾಜೀನಾಮೆ ಕೊಡಬೇಕು ಒತ್ತಾಯ ಮಾಡ್ತೀವಿ.
ನಾವು ಅವರನ್ನ ಮುಖ್ಯಮಂತ್ರಿಗಳಿಗೆ ಅವರೆಲ್ಲ ನಡವಳಿಕೆಗಳು ಈಗಾಗಲೇ ಗಮನಿಸಿದ್ದಾರೆ. ಮತ್ತೆ ಈ ರಾಜ್ಯದಲ್ಲಿ ಕಾಂಗ್ರೆಸ್ಗೆ 5 ವರ್ಷಗಳ ಕಾಲ ಆಡಳಿತ ಕೊಟ್ಟಿದೆ ಜನ. ಆ ಜನ ಚೀತು ಅಂತ ಉಗಿಯೋಷ್ಟ್ರೊಳಗಡೆ ಅವರ ರಾಜೀನಾಮೆಯನ್ನು ಕೊಟ್ಟು ಅವರ ಅಧಿಕಾರದಿಂದ ನಿರ್ಗಮಿಸಿ ಈ ರಾಜ್ಯದ ಜನತೆ ಮತ್ತು ನಮ್ಮ ದೇವೇಗೌಡ ಅಪ್ಪಾಜಿಯವರ ಕುಟುಂಬ.